Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಯಕ್. ಅಪರೂಪಕ್ಕಂತ ಫ್ಯಾಮಿಲಿ ಜೊತೆ ಒಳ್ಳೆ ಸಮಯ ಕಳೆಯೋಕ್ಕಂತ ಆಚೆ ಹೋಗಿರ್ತೀರ, ಎಲ್ಲರೂ ಖುಷಿ ಖುಷಿಯಾಗಿ ಇರ್ತೀರ. ಮಕ್ಕಳು ಹೊಸ ಜಾಗ ನೋಡಿ ಕಿಲಕಿಲ ಅಂತ ನಗ್ತಾ ಇರ್ತಾರೆ. ಆ ಹ್ಯಾಪಿ ಟೈಮ್ನಲ್ಲಿ ಯಾರೋ ಬಂದು ನಿಮ್ಮ ಮಕ್ಕಳನ್ನ ಬಿಡದಂತೆ ಸಿಕ್ಕವರ ಮೇಲೆಲ್ಲ ಪೆಪ್ಪರ್ ಸ್ಪ್ರೇ ಹೊಡೆದ್ರೆ ಹೇಗಿರುತ್ತೆ? ಕಣ್ಣಿಗೆ ಮೆಣಸಿನ ಸ್ಪ್ರೇ ಹೊಡೆದಿದ್ದು ಸಾಲದೆ ಬಾಯಿಗೆ ಬಂದಂತೆ ಬೈಯೋಕೆ ಶುರು ಮಾಡಿದ್ರೆ ನಿಮಗೂ ಅವರಿಗೂ ಸಂಬಂಧವೇ ಇಲ್ಲ, ಅವರ ಜೊತೆಗೆ ಜಗಳನೂ ಆಗಿಲ್ಲ, ಆದ್ರೂ ನಿಮ್ಮ ಕುಟುಂಬದ ಮೇಲೆ ಏಕಾಏಕಿ ಆಗಿದೆ. ಇಂತಹದ್ದೇ ಘಟನೆ ಭಾರತೀಯ ಕುಟುಂಬದ ಮೇಲೆ ಅಮೆರಿಕದಲ್ಲಿ ನಡೆದು ಹೋಗಿದೆ. ಈ ದಾಳಿಯಿಂದ ಆ ಕುಟುಂಬವು ಕಂಗಾಲಾಗಿ ಹೋಯಿತು. ಕುಟುಂಬದ ಜೊತೆಗೆ ಒಳ್ಳೆ ಟೈಮ್ ಕಳೆಯೋಕೆ ಅಂತ ಪ್ಲಾನ್ ಮಾಡಿ ಬಂದವರ ಮೂಡ್ ಹಾಳಾಗಿ ಹೋಯಿತು. ಈ ಘಟನೆಯು ಯು ಎಸ್ ನಲ್ಲಿ ಭಾರತೀಯರ ಸುರಕ್ಷತೆಯ ಬಗ್ಗೆಯೂ ಪ್ರಶ್ನೆ ಎತ್ತಿದೆ. ಪ್ರವಾಸಿ ಸ್ಥಳದಲ್ಲಿ ಮಹಿಳೆಯ ಅಮಾನುಷ ಕೃತ್ಯ, ಭಾರತೀಯ ಕುಟುಂಬದವರ ಕಣ್ಣಿಗೆ ಮೆಣಸು. ಭಾರತೀಯ ಕುಟುಂಬದ ಸದಸ್ಯರ ಕಣ್ಣಿಗೆ ಪೆಪ್ಪರ್ ಸ್ಪ್ರೇ ಹೊಡೆದು ದಾಳಿ ನಡೆಸಿರುವ ಆತಂಕಕಾರಿ ಘಟನೆ ಅಮೆರಿಕದಲ್ಲಿ ನಡೆದಿದೆ. ಕುಟುಂಬದ ಜೊತೆಗೆ ಒಳ್ಳೆ ಟೈಮ್ ಕಳೆಯೋಕೆ ಅಂತ ಪ್ಲಾನ್ ಮಾಡಿ ಪ್ರವಾಸಕ್ಕೆ ಬಂದವರನ್ನ ಈ ಘಟನೆಯು ಆಘಾತಕ್ಕೆ ತಳ್ಳಿತು. ಮನಸ್ಸಿಗೆ ಆಘಾತ ನೀಡುವ ಈ ಘಟನೆಯು ಅಮೆರಿಕದ ಟೆಕ್ಸಾಸ್ ಸ್ಟೇಟ್ನ ಸ್ಯಾನ್ ಆಂಟೋನಿಯಲ್ಲಿ ನಡೆದಿದೆ. ಈ ಘಟನೆಯ ವಿಡಿಯೋ ಟಿಕ್ ಟಾಕ್, ಇನ್ಸ್ಟಾಗ್ರಾಂನಲ್ಲಿ ಭಾರಿ ವೈರಲ್ ಆಗಿದ್ದು ಇಡೀ ಜಗತ್ತಿನ ಗಮನ ಸೆಳೆದಿದೆ. ಈ ಘಟನೆಯಲ್ಲಿ ಪ್ರವಾಸಿ ಬೋಟ್ನಲ್ಲಿದ್ದ ಒಂದು ಭಾರತೀಯ ಕುಟುಂಬ, ಅವರ ಪುಟ್ಟ ಮಗು ಸೇರಿದಂತೆ ಒಟ್ಟು ಎಂಟು ಜನ ಪ್ರವಾಸಿಗರ ಮೇಲೆ ಪೆಪ್ಪರ್ ಸ್ಪ್ರೇ ದಾಳಿಯಾಗಿದೆ. ಈ ದಾಳಿಗೆ ಒಳಗಾದವರ ನೋವಿನ ವಿಡಿಯೋಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ. ಒಂದು ಸಣ್ಣ ವಿಷಯಕ್ಕಾಗಿ ಮಹಿಳೆಯರು ನಡೆಸಿದ ಈ ಅಮಾನವೀಯ ವರ್ತನೆಯ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಸ್ಯಾನ್ ಆಂಟೋನಿಯೊಂದರ ಪ್ರಸಿದ್ಧ ರಿವರ್ ವಾಕ್ ಸ್ಥಳೀಯರು ಮತ್ತು ಪ್ರವಾಸಿಗರ ಅಚ್ಚುಮೆಚ್ಚಿನ ತಾಣ. ಇಲ್ಲಿನ ಗೋರಿಯೋ ನದಿ ವಿಹಾರಗಳು ಬಹಳಷ್ಟು ಜನಪ್ರಿಯ. ಅದೇ ಜಾಗದಲ್ಲಿ ರಿವರ್ ಬೋಟ್ ಟೂರ್ನಲ್ಲಿ ನವೆಂಬರ್ ಹದಿನೈದರಂದು ಸಂಜೆ ಈ ಅಮಾನವೀಯ ಘಟನೆ ನಡೆದಿದೆ. ಸಾಮಾನ್ಯವಾಗಿ ಇಲ್ಲಿ ಶಾಂತಿಯುತವಾಗಿ ನಡೆಯುವ ಬೋಟ್ ರೈಡ್ ಆಗಿದೆ. ಆದರೆ ಅವತ್ತಿನ ಸಂಜೆ ಶಾಂತ ವಾತಾವರಣದಲ್ಲಿ ತಲ್ಲಣ ಉಂಟಾಗಿತ್ತು.
ಬೋಟ್ನಲ್ಲಿ ಪ್ರಯಾಣಿಸುತ್ತಿದ್ದ ಒಬ್ಬ ಮಹಿಳೆ ತನ್ನ ಮೊಬೈಲ್ ಫೋನ್ನಲ್ಲಿ ಸಿಕ್ಕಾಪಟ್ಟೆ ಜೋರಾಗಿ ವಾಲ್ಯೂಮ್ ಇಟ್ಟು ಪ್ಲೇ ಮಾಡುತ್ತಿದ್ದರು. ಇದನ್ನ ಗಮನಿಸಿದ ಬೋಟ್ ಆಪರೇಟರ್ ಆಕೆಯನ್ನ ಸೌಜನ್ಯದಿಂದ ವಾಲ್ಯೂಮ್ ಕಡಿಮೆ ಮಾಡುವಂತೆ ಕೇಳಿಕೊಂಡರು. ಬಹಳ ಸರಳವಾದ ರಿಕ್ವೆಸ್ಟ್ ಅದು. ಆದರೆ ಆ ವಿನಂತಿ ಒಂದು ಘೋರ ಘಟನೆಗೆ ಟರ್ನ್ ಆಗುತ್ತೆ ಅಂತ ಯಾರು ಊಹೆ ಮಾಡಿರಲಿಲ್ಲ. ಆ ರಿಕ್ವೆಸ್ಟ್ ಕೇಳ್ತಿದ್ದಂತೆ ಆ ಮಹಿಳೆ ಕೆರಳಿ ಹೋದರು. ಕೋಪದಿಂದ ಏಕಾಏಕಿ ಸಿಬ್ಬಂದಿ ಮತ್ತು ಅಲ್ಲಿದ್ದ ಪ್ರಯಾಣಿಕರತ್ತ ತಿರುಗಿ ಜೋರಾಗಿ ಬೈಯೋಕೆ ಶುರು ಮಾಡಿದರು. ಬಾಯಿಗೆ ಬಂದಂತೆ ಮಾತುಗಳನ್ನು ಆಡಿದರು. ಆಪರೇಟರ್ ಮಾತಿಗೆ ಕ್ಯಾರೆ ಅನ್ನದೆ ಪರಿಸ್ಥಿತಿ ಶಾಂತಗೊಳಿಸೋಕೆ, ಮತ್ತಷ್ಟು ಗಲಾಟೆ ತಪ್ಪಿಸೋಕೆ ಬೋಟ್ ಆಪರೇಟರ್ ದೋಣಿಯನ್ನ ನಿಲ್ಲಿಸಿದ್ರು. ಆ ಮಹಿಳೆಯು ಕೆಳಗೆ ಇಳಿಯಲು ಅವಕಾಶ ಕೊಟ್ಟರು. ಆದರೆ ಬೋಟ್ನಿಂದ ಕೆಳಗೆ ಇಳಿದ ಮೇಲೆ ಅವಳ ಆಕ್ರೋಶ ಕಡಿಮೆಯಾಗಿಲ್ಲ. ಪ್ರಯಾಣಿಕರತ್ತ ತಿರುಗಿ ಎಲ್ಲರನ್ನು ಗದರಿಸೋಕೆ ಶುರು ಮಾಡಿದ್ರು. ಕೆಲವರು ವಿಡಿಯೋ ರೆಕಾರ್ಡ್ ಮಾಡ್ತಿರೋದನ್ನ ನೋಡಿ, ನನ್ನ ವಿಡಿಯೋ ರೆಕಾರ್ಡ್ ಮಾಡ್ತಿರೋದನ್ನ ನಿಲ್ಲಿಸಿ, ಇಲ್ಲಾಂದ್ರೆ ನಿಮಗೆ ಸರಿಯಾಗಿ ಮಾಡ್ತೀನಿ ಅಂತ ಒಬ್ಬೊಬ್ಬರ ಮೇಲೂ ಚೀರಾಡೋಕೆ ಶುರು ಮಾಡಿದ್ರು. ಆಕೆಯ ಜೊತೆಗಿದ್ದವರು ಅವಳನ್ನ ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡಿದ್ರು. ಏನು ಪ್ರಯೋಜನ ಆಗ್ಲಿಲ್ಲ. ಮಹಿಳೆ ಬೋಟ್ನಿಂದ ಇಳಿದ ನಂತರ ದೋಣಿ ಮತ್ತೆ ನಿಧಾನವಾಗಿ ಹೊರಡಲು ಶುರು ಮಾಡಿತು. ಆದರೆ ಆ ಮಹಿಳೆ ದೋಣಿ ಸಾಗುತ್ತಿದ್ದ ದಾರಿಯಲ್ಲಿ ಹತ್ತಿರದ ಸೇತುವೆ ಮೇಲೆ ಹೋದಳು. ಬ್ರಿಡ್ಜ್ ಮೇಲೆ ನಿಂತ ಆ ಮಹಿಳೆ ಕೆಳಗೆ ಹೋಗ್ತಿದ್ದ ಬೋಟ್ನಲ್ಲಿರುವ ಪ್ರಯಾಣಿಕರ ಮೇಲೆ ನೇರವಾಗಿ ಪೆಪ್ಪರ್ ಸ್ಪ್ರೇ ಹೊಡೆದೇ ಬಿಟ್ಟ. ಆ ದಾಳಿಗೆ ಒಳಗಾದರಲ್ಲಿ ಭಾರತೀಯ ಕುಟುಂಬದ ಪುಟ್ಟ ಮಗು ಸೇರಿ ಒಟ್ಟು ಎಂಟು ಜನರು ಕಣ್ಣು ಬಿಡೋಕೆ ಸಾಧ್ಯವಾಗದೆ ಉರಿಯಿಂದ ಒದ್ದಾಡಿ ಹೋದರು. ಕೆಲವರಿಗೆ ಉಸಿರಾಟದ ಸಮಸ್ಯೆಯೂ ಎದುರಾಯಿತು. ಪುಟ್ಟ ಮಗು ಕಣ್ಣುಗಳನ್ನು ಒರೆಸಿಕೊಳ್ಳುತ್ತಾ ನೋವಿನಿಂದ ಅಳುತ್ತಿದ್ದ ದೃಶ್ಯ ಮನ ಕಲಕುವಂತಿತ್ತು. ಪರಾರಿಯಾಗಿರುವ ಪೆಪ್ಪರ್ ಸ್ಪ್ರೇ ಮಹಿಳೆ, ಸ್ಯಾನ್ ಆಂಟೋನಿಯಾ ಪೊಲೀಸರ ಹುಡುಕಾಟ. ಪೆಪ್ಪರ್ ಸ್ಪ್ರೇ ಬಿದ್ದ ಮಗುವನ್ನ ಎತ್ಕೊಂಡು ತಾಯಿಯು ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡ್ತಿದ್ರು. ಅಲ್ಲಿದ್ದವರೆಲ್ಲ ಕಣ್ಣು ಉಜ್ಜಿಕೊಂಡು ಒದ್ದಾಡ್ತಿದ್ರು. ಇನ್ನು ಕೆಲವರು ಕಣ್ಣು ಮುಚ್ಚಿಕೊಂಡೇ ದೋಣಿಯಿಂದ ಇಳಿಯೋಕೆ ಪ್ರಯತ್ನ ಮಾಡ್ತಿದ್ರು. ಭಾರತೀಯ ಕುಟುಂಬದ ಮೇಲೆ ನಡೆದ ಈ ದಾಳಿಗೆ ಎನ್ಆರ್ಐ ಗ್ರೂಪ್ಗಳಲ್ಲೂ ಆಕ್ರೋಶ ವ್ಯಕ್ತವಾಗಿದೆ. ಆರೋಪಿಯ ಮೇಲೆ ಕಾನೂನು ಕ್ರಮ ಕೈಗೊಳ್ಳೋಕೆ ಬಹಳಷ್ಟು ಜನರು ಒತ್ತಾಯಿಸಿದ್ದಾರೆ. ಯಾವುದೇ ಕಾರಣವೂ ಇಲ್ಲದೆ ಇಷ್ಟೊಂದು ಜನರ ಮೇಲೆ ಪೆಪ್ಪರ್ ಸ್ಪ್ರೇ ಮಾಡೋದು ಹುಚ್ಚುತನದಂತೆ ಕಾಣುತ್ತೆ. ಸ್ಯಾನ್ ಆಂಟೋನಿಯಾ ಪೊಲೀಸರು ಸ್ಥಳಕ್ಕೆ ಬರುವ ಮೊದಲೇ ಆ ಮಹಿಳೆ ಅಲ್ಲಿಂದ ಪರಾರಿಯಾಗಿದ್ದಳು. ಆಕೆಯನ್ನ ಪತ್ತೆ ಮಾಡಲು ತನಿಖೆ ನಡೆಸಲಾಗ್ತಿದೆ. ಆರೋಪಿಯ ಬಗ್ಗೆ ಹೆಚ್ಚಿನ ವಿವರಗಳನ್ನ ಅಧಿಕಾರಿಗಳು ಸಾರ್ವಜನಿಕರಿಗೆ ಬಿಡುಗಡೆ ಮಾಡಿಲ್ಲ. ಆದರೆ ವಿಡಿಯೋಗಳು ಮತ್ತು ದೃಶ್ಯಗಳು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಿವೆ. ಸ್ಥಳೀಯರು ಮತ್ತು ಪ್ರವಾಸಿಗರು ಆ ಮಹಿಳೆಯನ್ನ ಬಂಧಿಸುವಂತೆ ಒತ್ತಾಯಿಸುತ್ತಿದ್ದಾರೆ. ಈ ಘಟನೆಯ ಕುರಿತು ಯಾವುದೇ ಮಾಹಿತಿ ತಿಳಿದಿದ್ದರೆ ತಕ್ಷಣ ಸ್ಯಾನ್ ಆಂಟೋನಿಯಾ ಪೊಲೀಸ್ ಇಲಾಖೆಯನ್ನ ಸಂಪರ್ಕಿಸುವಂತೆ ಮನವಿ ಮಾಡಲಾಗಿದೆ. ಒಟ್ಟಿನಲ್ಲಿ ಭಾರತೀಯ ಕುಟುಂಬಕ್ಕೆ ಸಂತೋಷದಿಂದ ಆರಂಭವಾದ ಪ್ರವಾಸದ ದಿನವು ಒಂದು ಕೆಟ್ಟ ಅನುಭವದಲ್ಲಿ ಕೊನೆಯಾಗಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.